ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕೆಲವೊಮ್ಮೆ ನಮಗೆ ಸಿಂಪಲ್ ಊಟ ಮಾಡ್ಬೇಕು ಅನಿಸ್ತಿರ್ತೈತಿ, ಚಟ್ನಿಗಳು, ಸಿಂಪಲ್ ಪಲ್ಯಗಳು ಮತ್ತು ಸಿಂಪಲ್ ಸಾರು, ಮತ್ತು ಅದು ಜಲ್ದಿನೂ ಆಗ್ತಿರ್ಬೇಕು, ಆಮೇಲೆ ರುಚಿ ಒಳಗೂ ಭಾಳ ಚಲೋ ಇರ್ಬೇಕು. ಈಗ ಹಬ್ಬದ ಅಡ್ಗೆ ಮಾಡಿ ಮಾಡಿ ಬೇಜಾರಾದಾಗ ಒಮ್ಮೊಮ್ಮೆ ಈ ಥರ ಅಡ್ಗೆ ಮಾಡ್ಬೇಕು ಅನಿಸ್ತಿರ್ತೈತಿ. ಇವತ್ತು ನಾನು ನಿಮಗೆ ಒಂದು 5 ನಿಮಿಷನಾಗ ಆಗುವಂಥ ಚಟ್ನಿ ರೆಸಿಪಿ ತೊಗೊಂಡು ಬಂದೀನಿ. ಅನ್ನ ಸಾರು ಜೊತೆ ಮತ್ತು ಬರೀ ಅನ್ನ ಮತ್ತು ತುಪ್ಪ ಹಾಕ್ಕೊಂಡು ಆ ಚಟ್ನಿ ಹಾಕ್ಕೊಂಡು ತಿನ್ನೋಕ್ಕೂ ಭಾರಿ ಆಗ್ತೈತಿ. ಚಪಾತಿ ಜೊತೆ ಅಂತೂ ಕೇಳಬೇಡ್ರಿ, ಅಷ್ಟು ರುಚಿ ಆಗ್ತೈತಿ. ಅದನ್ನು ಯಾವ ರೀತಿ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಈ ಚಟ್ನಿ ಮಾಡಾಕ ಭಾಳ ಸಾಮಾನೇನು ಬೇಕಾಗಂಗಿಲ್ಲ. ನಾ ಇಲ್ಲಿ ಒಂದು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಳತ್ತೀನಿ. ಅಂದಂಗೆ ಇದು ಹಸಿ ಚಟ್ನಿ ರೀ, ಒಣ ಚಟ್ನಿ ಅಲ್ಲ. ನೀವು ಇದನ್ನು 2 ದಿವ್ಸವರೆಗೂ ಫ್ರಿಜ್ನಾಗ ಸ್ಟೋರ್ ಮಾಡಿ ತಿನ್ಬಹುದು. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ ರೀ. ಬಿಸಿ ಬಿಸಿ ಅನ್ನದ ಜೊತೆ ಹೇಳ್ತನಲ್ಲ ತಿಂದ್ರೆ ನೀವು ಹೊಳ್ಳಿ ಹೊಳ್ಳಿ ಮಾಡ್ತೀರಿ, ಅಷ್ಟೇ ಚಲೋ ಅನಿಸ್ತೈತಿದ. ಈಗ ನಾ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೆ. ಮತ್ತು ಭಾಳ ಮಂದಿ ಈ ರೀತಿ ಚಟ್ನಿಗಳು ಪಚಡಿಗಳು ರೆಸಿಪಿ ತೋರ್ಸಂತ ಹೇಳತ್ತೀರಿ. ನಾ ಒಂದೊಂದು ತೋರಿಸ್ಕೋತ ಹೋಗ್ತೇನೆ. ಈಗ ಚಟ್ನಿ ಮಾಡಾಕ ಮೊದಲಿಗೆ ಒಂದು ಕಬ್ಬಣದ ತವ ಇಟ್ಕೊಂಡೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ನೀವು ಏನಾರ ಹುರಿಬೇಕಂತಂದ್ರೆ ಮೊದಲು ತವಾ ಇಟ್ಕೋಬೇಕ್ರಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಂತರ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಉಳ್ಕಿದ್ದೆಲ್ಲ ಐಟಮ್ಸ್ ಒಂದೊಂದು ಹಾಕೋತ ಬರ್ಬೇಕು. ನಾ ಮೊದಲಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ, ಇವು ಭಾಳ ಖಾರ ಅದಾವು. ಮತ್ತು ಈ ಚಟ್ನಿ ಸ್ವಲ್ಪ ನಮಗೆ ಖಾರ ಚಲೋ ಅನಿಸ್ತೈತಿ. ನಂತರ ಬೆಳ್ಳುಳ್ಳಿ ಹಾಕ್ಕೊಂಡೆ, ಆಮೇಲೆ ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ. ಈಗ ಎಲ್ಲಾನು ಚಲೋತ್ನಂಗೆ ಫ್ರೈ ಮಾಡ್ಕೊಳ್ಳೋಣ. ಭಾಳೇನು ಹೊತ್ತೋದು ಬ್ಯಾಡ್ರಿ, ಹಸಿ ವಾಸನೆ ಹೋದ್ರೆ ಸಾಕು ಉಳ್ಳಾಗಡ್ಡಿದ. ಮತ್ತು ನೀವು ಇನ್ನೊಂದು ಏನು ಮಾಡ್ಬೋದು, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದೇ ಹಾಕ್ಕೊಂಡು ಚಟ್ನಿ ಆದಮೇಲೆ ಮ್ಯಾಲೆ ಅದಕ್ಕೆ ಖಾರ ಪುಡಿ ಮತ್ತು ಹಸಿ ಎಣ್ಣೆ ಹಾಕಿ ಹಾಗೂ ತಿನ್ಬಹುದು, ಅದು ಚಲೋ ಅನಿಸ್ತೈತಿ. ಇಲ್ಲ ಇಲ್ಲೇ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕೋಬಹುದು. ಈಗ ನಾನು ಚಲೋತ್ನಂಗೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೇನಿ. ಈಗ ಸ್ವಲ್ಪ ಶೇಂಗಾ ಹಾಕೊಳತ್ತೀನಿ ರೀ ನಾನು. ಈ ಶೇಂಗಾಲಿ ಇದ್ರಕ್ಕೆ ಭಾಳ ರುಚಿ ಕೊಡ್ತೈತಿ. ಶೇಂಗಾನು ಚಲೋತ್ನಂಗೆ ಫ್ರೈ ಆಗುವವರೆಗೂ ಇದನ್ನು ನೀಟಂಗೆ ಹುರ್ಕೋರಿ. ಮತ್ತು ಇನ್ನೊಂದಂತಂದ್ರೆ ಕೈ ಬಿಡ್ಲಾರ್ದಂಗೆ ಹುರ್ಕೋತಿರ್ಬೇಕು ನಾವಿಲ್ಲಿ, ಇಲ್ಲಾಂದ್ರೆ ಒಂದೊಂದು ಹೊತ್ಕೊಂತಾವು, ಒಂದೊಂದು ಆಗಂಗೇ ಇಲ್ಲ. ಮತ್ತು ನಾವು ಆಲ್ರೆಡಿ ನಮ್ಮ ಉತ್ತರ ಕರ್ನಾಟಕದ ಎಷ್ಟೋ ಕೊಂಡು ಥರದ ಚಟ್ನಿಗಳ ರೆಸಿಪಿನ ಮೊದಲು ಅಪ್ಲೋಡ್ ಮಾಡೇವಿ. ನಮ್ಮ ಯೂಟ್ಯೂಬ್ ಚಾನಲ್ ಪ್ಲೇಲಿಸ್ಟ್ ಒಳಗೆ ಚೆಕ್ ಮಾಡಿರಿ, ನಿಮಗೆಲ್ಲನೂ ಸಿಗ್ತಾವು. ಈ ಒಣ ಪುಡಿ ಆಗಲಿ ಹಸಿ ಚಟ್ನಿಗಳಾಗಲಿ ಭಾಳ ಥರ ಅಪ್ಲೋಡ್ ಮಾಡೇವಿ. ಈಗ ನಾವು ಶೇಂಗಾನು ಚಲೋತ್ನಂಗೆ ಹುರ್ಕೊಂಡೇವಿ, ನೋಡ್ತಿರ್ಬಹುದು ನೀವು. ಇವು ಶೇಂಗಾ ಪೂರ ಕಲರ್ ಚೇಂಜ್ ಆಗಿಲ್ಲ, ಮ್ಯಾಗಷ್ಟೇ ಸ್ವಲ್ಪ ಬ್ರೌನ್ ಆಗ್ಯಾವು, ಹಿಂಗಾದ್ರೆ ಸಾಕು ನೋಡ್ರಿ. ಇದಕ್ಕೆ ಇಷ್ಟ ಕಡಿಮೆ ಸಾಮಗ್ರಿ ಹಿಡಿತೈತಿ, ಭಾಳೇನೂ ಹಿಡಿಯಂಗಿಲ್ಲ ಮತ್ತು ರುಚಿ ಅಂತೂ ಭಾಳ ಚಲೋ ಆಗ್ತೈತಿ. ಈಗ ಇದನ್ನು ಪೂರ ತಣ್ಣಗಾಗ್ಬಿಡೋಣ. ತಣ್ಣಗಾದ್ಮೇಲೆ ಇದಕ್ಕೆ ಕೊತ್ತಂಬರಿ ಹಾಕ್ಕೊಂಡು ಇದು ಪೂರ ಆರಾಗಿ ಬಿಟ್ಟಾದ್ಮೇಲೆ ಇದನ್ನು ರುಬ್ಕೋಬೇಕಾಗ್ತೈತಿ. ಪೂರ ನುಣ್ಣಗೆ ರುಬ್ಕೋಬಾರ್ದು, ಅಬಡ ಜಬಡ ಅಂತಾರಲ್ಲ ಆ ರೀತಿ ರುಬ್ಕೋಬೇಕು. ಇದು ಸ್ವಲ್ಪ ಬಿಸಿ ಇದ್ದಾಗನೇ ಹಿಂಗೆ ಕೈ ಆಡಿಸ್ಬಿಡ್ರಿ, ಆ ಕೊತ್ತಂಬರಿನೂ ಸ್ವಲ್ಪ ಇದಾಗ್ಬಿಡ್ತೈತಿ. ಇಷ್ಟೇ ಸಾಕು, ಒಂದು 2-3 ಸೆಕೆಂಡ್ ಆದ್ರೆ ಸಾಕು. ಈಗ ನಾ ಇದಕ್ಕೆ ಅರಿಯೋ ಕಲ್ಲಿಗೆ ಹಾಕಿ ಚಲೋತ್ನಂಗೆ ಅರ್ಕೊಂತೀನಿ.
ಅಂದಂಗೆ ಯಾವ್ದಾರ ಮಸಾಲೆ ಆಗಲಿ, ಈ ರೀತಿ ಚಟ್ನಿಗಳಾಗಲಿ, ಅವನೇನು ಹುರಿತೇವಲ್ಲ, ಅವ್ನು ತಣ್ಣಗಾದ್ಮೇಲೆನ ಅದನ್ನು ನಾವು ರುಬ್ಕೊಂಡ್ರೆ ಜಲ್ದಿ ಕೆಡಂಗಿಲ್ಲ. ಮತ್ತು ಅದ್ರೊಳಗಿಂದ ಪೋಷಕಾಂಶಗಳು ಹಂಗೆ ಇರ್ತಾವು, ಮತ್ತು ಅದ್ರ ರುಚಿನೂ ಭಾಳ ಚಲೋ ಬರ್ತೈತಿ. ಇದನ್ನು ನೆನಪಿಟ್ಕೋರಿ. ಈಗ ನಾನು ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪು ಹಾಕ್ಕೊಂಡೆ. ಆಗಲ್ಲೇ ಹುರಿಯುವಾಗೇನು ಉಪ್ಪು ಹಾಕಿರಲಿಲ್ಲ, ನೀವು ಬೇಕಾದ್ರೆ ಅಲ್ಲೇ ಹಾಕೋದಿದ್ರೆ ಹಾಕೋರಿ. ಈಗ ಚಲೋತ್ನಂಗೆ ಇದನ್ನು ಅರ್ಕೊಂತೇನೆ ನಾನು. ಮತ್ತು ಇನ್ನೊಂದು ಏನಂತಂದ್ರೆ, ಈ ಅರಿಯೋ ಕಲ್ನ್ಯಾಗ ಈ ರೀತಿ ಸ್ಲೋಲಿ ಜಸ್ತೇವಲ್ಲ, ಆ ಏನು ಹುರ್ಕೊಂಡಿದ್ದ ಶೇಂಗಾ ಕಾಳು ಅದಾವಲ್ರಿ, ಅದ್ರನಾಗಿಂದ ಎಣ್ಣೆ ರಿಲೀಸ್ ಆಗಕ್ಕೆ ಚಲೋ ಆಗ್ತೈತಿ. ಅದ್ರಿಂತ್ರ ಹೇಳ್ತೇನೆ ನಿಮ್ಗೆ, ಇಷ್ಟು ಚಲೋ ರುಚಿ ಕೊಡ್ತೈತಲ್ಲ ಈ ಚಟ್ನಿಗೆ. ನೀವು ಬೇಕಾದ್ರೆ ಮಿಕ್ಸರ್ ಒಳಗೂ ಮಾಡಿ ನೋಡ್ರಿ, ಈ ರೀತಿ ಅರಿಯೋ ಕಲ್ ಒಳಗೂ ಮಾಡಿ ನೋಡ್ರಿ, ಎಷ್ಟು ಡಿಫ್ರೆನ್ಸ್ ಇರ್ತದೆ ಟೇಸ್ಟ್ ಒಳಗೆ. ಮತ್ತು ಇನ್ನೊಂದಂತಂದ್ರೆ ಒಟ್ಟು ನೀರು ಹಾಕ್ಬಾರ್ದ್ರಿ ಇದನ್ನು ಅರಿಯುವಾಗ, ಇಲ್ಲಾಂದ್ರೆ ಜಲ್ದಿ ಕೆಟ್ಟು ಬಿಡ್ತೈತಿ. ನೀವು 2 ದಿನ ಇದನ್ನು ಆರಾಮ್ಸೆ ಇಟ್ಕೊಂಡು ತಿನ್ಬಹುದು, ಏನೂ ಆಗಂಗಿಲ್ಲ. ಆಹಾ ಹಾ, ಮಸ್ತ್ ಅಂದ್ರೆ ಮಸ್ತಾಗೈತಿ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕೊಂಡು ತಿಂದ್ರೆ ಅಥವಾ ಚಪಾತಿ ಜೊತೆ ತಿಂದ್ರೆ ಭಾಳ ರುಚಿ ಆಗ್ತೈತಿ. ನೋಡಿದ್ರಲ್ಲ ಈ ಚಟ್ನಿ ಮಾಡೋದು ಎಷ್ಟು ಈಸಿ ಅಂತ ಹೇಳಿ, ಇದನ್ನು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮತ್ತು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಆಗ್ರಿ.